ಮೊದಲನೇದಾಗಿ ಬುದ್ಧ ಬಸವ ಅಂಬೇಡ್ಕರನ್ನ ಮನದಲ್ಲಿ ಸ್ಮರಿಸಿ ಅಂಬೇಡ್ಕರ್ ಸೇನೆ ತಾಲೂಕಾ ಸಮಿತಿ ತಾಳಿಕೋಟೆಯವರ ಆಶ್ರಯದಲ್ಲಿ ಇವತ್ತು ನೂತನವಾಗಿ ಶಿವಪುರದ ಗ್ರಾಮ ಘಟಕದ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ವೇದಿಕೆಗಳ ಎಲ್ಲ ಅತಿಥಿ ಮಹೋದಯರನ್ನ ಬರಮಾಡಿಕೊಳ್ತಾ ಇದ್ದೀನಿ. ಈಗಾಗಲೇ ವೇದಿಕೆ ಮೇಲೆ ಆಸೀನರಾಗಿರುವಂಥ ಅಂಬೇಡ್ಕರ್ ಸೇನೆಯ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂಥ ಬಸವರಾಜ್ ಜಿ ಕಟ್ಟಿಮನಿ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಅತ್ಯಂತ ತುಂಬ ಹೃದಯದಿಂದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಅಂಬೇಡ್ಕರ್ ಸೇನೆಯ ತಾಲೂಕಾ ಅಧ್ಯಕ್ಷರು ಆಗಿರುವಂಥ ಗೋಪಾಲ್ ಕಟ್ಟಿಮನಿ ಅಣ್ಣಾಜಿ ಅವರನ್ನು ಕೂಡ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಅಂಬೇಡ್ಕರ್ ಸೇನೆಯ ತಾಲೂಕಾ ಕಾರ್ಯದರ್ಶಿಗಳಾಗಿರುವಂಥ ಮಹಾದೇವ್ ಅಶ್ಕಿ ಅಣ್ಣಾಜಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಮೊದಲಿಗೆ ನಮ್ಮ ಮಹಾಮಾನವತವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ, ಪುಷ್ಪಾರ್ಚನೆಯನ್ನ ಮಾಡುವುದರ ಮೂಲಕ, ನಮನವನ್ನ ಸಲ್ಲಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಮಾಡಿಕೊಡ್ಬೇಕು ಅಂತ ಎಲ್ಲ ಅತಿಥಿ ಮಹೋದಯರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ.
ಆಟ ನಿಂದ್ರ ಮಕ ಮೂವತ್ತೈದು.
ನಿರ್ಮಾಪಕರು, ನಟ ಹಾಗೂ ಈಗಾಗಲೇ ಅವರು ಸಿನಿಮಾಗಳನ್ನು ನೋಡಿರ್ಬೋದು ಎಲ್ಲ. ಅದೇ ರೀತಿ ಜಿಲ್ಲಾದಲ್ಲಿ ಇರೋ ಕಾರಣ ನಮ್ಮ ಜಿಲ್ಲಾಕ್ಕೆ ಮಹಾವೀರ ಸಮಿತಿ ಅಂತೇಳಿ ನಮ್ಮ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮ್ಮನ್ನು ಕೂಡ ಜಿಲ್ಲಾ ಭದ್ರತೆ ತಗೊಂಡ್ರೆ ಇಲ್ಲಿ ಗೋಪಾಲ್ ಕಟ್ಟಿಮನಿ ಜೊತೆ ಇವತ್ತು ನಾವೆಲ್ಲರೂ ಇದ್ದೀವಿ. ಮತ್ತು ನಮ್ಮ ಸಂಘಟನೆ ಉದ್ದೇಶ ಜಾತಿ ಇಲ್ಲ, ಇಷ್ಟೊಂದು ಇವತ್ತು ಅಲ್ಪಸಂಖ್ಯಾತ ಘಟಕ ಅಂತೇಳಿ ಇವತ್ತು ಮಾಡ್ತಾ ಇದ್ವಿ. ಈ ಒಂದು ಸಂಘಟನೆ ಉದ್ದೇಶ ಒಬ್ಬ ನೊಂದವರ ಧ್ವನಿಯಾಗಿ ನಿಲ್ಲೋದು ಮತ್ತು ಸಮಾಜದಲ್ಲಿ ಸಮಾಜದ ಶೋಷಿತರು ಯಾರು ಅಂತ ಗುರುತಿಸಿ ಅವರ ಕಾರ್ಯಗಳಲ್ಲಿ ಅವ್ರು ಏನೇ ಆಫೀಸ್ ಕೆಲಸ ಇರಲಿ ಮತ್ತು ಅವರು ಅನ್ಯಾಯ ಅಧಿಕಾರಿಗಳ ಯಾರೇ ಅನ್ಯಾಯ ಮಾಡಿದ್ರೆ ಅದ್ರ ವಿರುದ್ಧ ಧ್ವನಿಯಾಗಿ ನಿಲ್ಲೋದು ಮತ್ತು ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತಿ ಮೂಡಿಸೋದು, ನಮ್ಮ ಶಿಕ್ಷಣ ಸಂಘಟನೆ ಹೋರಾಟದ ಬಗ್ಗೆ ಜಾಗೃತಿ ಮೂಡಿಸೋದು, ಶಿಕ್ಷಣವಂತರಾಗಲಿ, ಉದ್ಯೋಗಸ್ಥರಾಗಲಿ, ಮತ್ತು ಇವತ್ತು ಹೊಲಗಳಿದ್ರೆ ಅದರಲ್ಲಿ ಬೋ ಸರ್ಕಾರದಿಂದ ಬೋರ್ ಹಾಕೋದು, ಅಲ್ಲಿ ಉದ್ಯೋಗ ಮಾಡುವಂಥರಾಗಲಿ, ಇನ್ನೂ ಅನೇಕ ಪಂಚಾಯ ಪಂಚಾಯತಿ ಮಟ್ಟದಲ್ಲಿ ಸಣ್ಣ ಪುಟ್ಟ ಕೆಲಸಗಳಿರ್ತಾವೆ. ಮೊದಲು ಅಂಥ ಕೆಲಸ ಮಾಡ್ಕೊತ ಅಂಥ ಕೆಲಸ ಮಾಡ್ರಿ ಅಂತ ನಾವು ಇವತ್ತು ಹಳ್ಳಿ ಹಳ್ಳಿ ಈ ಜಾಗೃತಿ ಮೂಡಿಸ್ಕೊಂತ ಇಲ್ಲಿವರೆಗೆ ಬಂದಿದ್ದೀವಿ. ಇವತ್ತು ಸಂಘಟನೆ ಕೆಲಸಗಳನ್ನು ಬಿಟ್ಟು ನಾವು ದಿನಂಪ್ರತಿ ಮೀಟಿಂಗ್ ಬರ್ರಿ, ತಾಳಿಕೋಟಿಗೆ ಬರ್ರಿ, ಅದು ಮಾಡೋ ಇದು ಅಂತಿಲ್ಲ. ನಿಮ್ಮ ಮೊದಲು ಉದ್ಯೋಗ ಏನದ ಅದು ಮಾಡಿ ವಾರದಾಗ ಒಂದಿನ ನಮ್ಗೆ ಸಮಯ ಸಿಕ್ಕೇ ಸಿಗುತ್ತೆ. ಅಂಥ ಸಮಯದೊಳಗೆ ಯಾರಿಗೆ ಏನು ನಮ್ಮ ಜಾ ಸ್ವಲ್ಪ ಅನ್ಪಡ ಕಾಣ್ತಿರ್ತಾರೆ ಎಲ್ಲರೂ. ಇವತ್ತು ಮಿಷನ್ ದೊಡ್ಡ ಮೊಬೈಲ್ ಬಂದಾವ, ಎಲ್ಲರೂ ಯಾಕೆ ಸಂಘ ಬಿಡು ಅಂತ ಸಂಘ ಭಾಳ ಅದಾವ ಅಂತಕ್ಕಂಥ ಮಾತು ಬರ್ತಾವೆ. ಈಗ ಅಂಥ ಸಂಘಟನೆ ಭಾಳ ನೋಡಿ ಬಿಡು ನಾವು ಅಂತಂತಾರೆ. ಈಗ ಆಲ್ರೆಡಿ ಎಲ್ಲಿ ಹೇಳಕ್ ಹೋದ್ರೆ ಅಂಥ ಸಂಘಟನೆ ಮಾಡ್ಬಿಡುದು. ಏ ಇದು ಅಂಬೇಡ್ಕರ್ ಸೇನೆ ಅಂದ್ರೆ ಕೈ ಹಾಕಿಸಂದ್ರೆ ಇದೊಂದು ಹೋರಾಟಕ್ಕೆ ನಿಂತು ಇದೊಂದು ಎಲ್ಲಿ ಇದು ದಂಡಿಗೆ ಹಚ್ಚಿದ್ರೆ ಬಿಡೋದಿಲ್ಲ ಅನ್ನೋ ಮನೋಭಾವನೆ ಬರ್ಬೋದು. ಹಂಗೆ ನಮ್ಮ ಸಂಘಟನೆ ಕೆಲಸ ಮಾಡೋಣ ಮುಂದೆ. ಆಲ್ರೆಡಿ ನಾವು ಈಗ ಮಾಡಿದ್ವಿ ಭಾಳ, ಅಲ್ಲೇ ಅಲ್ಲೇ ಸಣ್ಣ ಪುಟ್ಟ ಒಂದು ಎಂಟು ಹತ್ತು ಗ್ರಾಮ ಘಟಕ ಮಾಡಿದ್ವಿ.
ನಾವು ಮಾಡಿ ಬಿಟ್ಟಿಲ್ಲ. ಹಂಗೆ ನಾವು ಈಗ ಇವತ್ತು ಇಲ್ಲಿ ನಗರ ಘಟಕ ಅಂತ ಮಾಡಿದ್ವಿ. ಸುಮ್ಮನೆ ಒಂದು ಇವತ್ತು ನೂರು ಮಂದಿ ಆಗ್ಲಿಕ್ಕಂದ್ರು ಒಂದು ನಾಲ್ಕೈದು ಮಂದಿ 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 ಅಂತ ಇರ್ತಕ್ಕಂಥ ಒಂದು ಹಳ್ಳಿ ಒಳಗೆ ನಾಲ್ಕೈದು ಮಂದಿ ಇರ್ತಕ್ಕಂಥ ಕೆಲಸ ಮಾಡಿದ್ವಿ. ನಾವು ಇನ್ನೂ ಇನ್ನೂ ಟಚ್ನಾಗ ಅದೀವಿ. ಎಲ್ಲ ಒಬ್ಬೊಬ್ಬರು ಹೋಗಿರ್ಬೋದು, ಆದ್ರೆ ಒಬ್ಬೊಬ್ಬರು ಹೋಗಿರ್ಬೋದು. ಇವತ್ತು ಉದಾಹರಣೆಗೆ ಇದೇ ಶಿವಪುರ ಗ್ರಾಮದೊಳಗೆ ಯಮನಪ್ಪ ನಾಯ್ಕೋಡಿ ಅಂತೇಳಿ ಅವರ ಗ್ರಾಮ ಘಟಕದ ಅಧ್ಯಕ್ಷ ಅಂತೇಳಿ ಮಾಡಿದ್ವಿ. ಅವನು ಅಲ್ಲಿ ಗ್ರಾಮ ಪಂಚಾಯತಿ ಮುಖ್ಯ, ನಮ್ಮ ಮುಖ್ಯ ಗ್ರಾಮ ಪಂಚಾಯತಿ ಒಳಗೆ ಹೋಗೋದಾಗ ಗೊತ್ತಿದ್ದಿಲ್ಲ, ಒಳಗೆ ಹೋಗೋದಾಗ ಗೊತ್ತಿಲ್ಲ. ನಾವು ಯಾಕೆ ನೀವು ಹೋಗಲ್ಲ, ಅಲ್ಲಿ ಏನು ಕೇಳಲ್ಲ, ಯಾಕೆ ಕೇಳಲ್ಲ ಅಂತ ಅಂತೇಳಿ ಅವನು ಸ್ವಲ್ಪ ಶಿಕ್ಷಣ ಅಂತ ಅಲ್ಲ, ಅವನಿಗೆ ಹೇಳಿ ಖುಷಿ ಮಾಡಿದ್ವಿ. ಇವತ್ತಿಗೆ ಅಲ್ಲಿ ಎರಡು ಮೂರು ಕೆಲಸ ತೊಗೊಂಡ್ರೆ ಬದು ಹೊಂಡ ಅಂತ ಬರ್ತಾವ, ಕೃಷಿ ಹೊಂಡ ಅಂತ ಬರ್ತಾವ, ಬದು ನಿರ್ಮಾಣ ಅಂತ ಬರ್ತಾವ, ಎನರ್ಜಿ ಒಳಗೆ ಏನೇನೋ ಮಾಡ್ತಾರೆ. ಇವತ್ತು ನಾವು ಅಲ್ಲಿ ಹೋಗಲ್ಲ, ನಾವು ಒಂದು ಎರಡು ಸಲ ಹೋಗ್ಬಿಟ್ಟಿವಿ. ಅಲ್ಲಿ ಹೋಗಿ ಪಿ ಡಿ ಒಗ ಅಲ್ಲೇನೋ ಸ ಕಾರ್ಯದರ್ಶಿಗೆ ಹೇಳಿ ನೋಡ್ರಿ, ಅವನು ಏನೂ ತೊಗೊಂಡಿಲ್ಲ, ಅವ್ನು ತೊಗೊಂಡಿಲ್ಲ ಮಾಡ್ರಿ, ನಾವು ಮತ್ತಿಲ್ಲ ಅಂದ್ರೆ ನಾವು ಒಟ್ಟರು ಕೂಡ ಬರ್ಬೇಕಂತ ಒಂದು ಸಂಘಟನೆ ಏನು ಕೊಡಿಲ್ಲ ಅಂದ್ರೆ ಅವ್ನ ಜಮೀನಿತ್ತು. ಅದಕ್ಕಾಗಿ ಅವ್ನಿಗೆ ಹೇಳಿದ್ವಿ, ಇವತ್ತಿನ ಮಿತಿ ನಾವು ಯಾರೂ ಹೋಗಲ್ಲ ಅಲ್ಲಿ, ನಾವು ಯಾರೂ ಹೋಗಲ್ಲ, ಅವನೇ ಅಲ್ಲಿ ಹೋಗ್ತಾನ, ನೀನು ಬಂದು ನೋಡ್ಕೋತಾನ ಮತ್ತು ಯಾರಿಗಿಲ್ಲ ಅನ್ನೋದು ಜಾಗೃತಿ ಮೂಡಿಸ್ತಾನೆ. ಇಲ್ದಾದ್ರೂ ತೊಗೊಂಡು ಅಂತೇಳಿ ಯಮನಪ್ಪ ಇವತ್ತು ಅಲ್ಲಿ ಸಂಬಂಧಪಟ್ಟ ಹಳ್ಳಿಗಿರ್ಬೋದು, ಅಲ್ಲಿ ಬಾಜು ಬಾಜು ಆಜು ಬಾಜು ಫ್ರೆಂಡ್ಸ್ ಹೇಳ್ಕೊಂತ ಹೊಂಟಾನ. ಹಿಂಗಾಗಬೇಕಂತ ನಮ್ದು ಉದ್ದೇಶ. ಇಲ್ಲಿ ನಾವು ಸಂಘಟನೆ ಆಗಿ ಜಿಲ್ಲಾ ಉಪಾಧ್ಯಕ್ಷ ಇದ್ದೀನಿ ಅಂತೇಳಿ ಈ ಸಂಘಟನೆದೊಳಗೆ ಯಾರಿಗೂ ಪೇಮೆಂಟ್ ಇಲ್ಲ. ಇವತ್ತು ಗೋಪಾಲ್ ತಾಲೂಕು ಅಧ್ಯಕ್ಷ ಅಂತೇಳಿ ತಿಂಗಳ ತಿಂಗಳ ಏನು ಪೇಮೆಂಟ್ ಅವ್ರು ರಾಜ್ಯದಕ್ಷರು ಹಾಕಲ್ಲ, ಯಾವ ಸರ್ಕಾರ ಕೊಡಲ್ಲ. ಇಲ್ಲಿ ನಾವು ನಾವು ಮಾಡೋಂಥ ಕೆಲಸಗಳು, ನಾವೇನು ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ತೀವಿ ಅದ್ರೊಳಗೆ ಮತ್ತು ನಾವೇನು ಇವತ್ತು ಕಂಪ್ಯೂಟರ್ ಏನೋ ಐತಿ ಇದು ಐತಿ ಅಂಥದ್ರೊಳಗೆ ಬಿಟ್ಟು ಹೋದ್ರೆ ಏನು ಬರ್ತಾರೆ. ಅಂದ್ರೆ ನಾವು ಏನೋ ಹೊಲ ಮನೆ ಇದ್ದೇ ಇರ್ತದೆ, ಏನಾರು ಮಾಡ್ಕೊಂಡು ಹೋಗ್ತೀವಿ. ತೋಟಗಾರಿಕೆ ಇಲಾಖೆ ಒಳಗೂ ಬೆನಿಫಿಟ್ ಐತಿ, ಅದ್ರಿಂದ ತೊಂಬತ್ತು ಪರ್ಸೆಂಟೇಜ್.